ಹಾಂ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಬೆಳಗ್ಗೆ ಬೈಕ್ ರೈಡ್ ಬಂದು ದೇವರಾಯನದುರ್ಗಕ್ಕೆ ಹೋಗೋಣ ಅಂತ. ದೇವರಾಯನದುರ್ಗ ಇರೋದು ದಾಬಾಸ್ಪೇಟೆಯಿಂದ ಸ್ವಲ್ಪ ಮುಂದೆ, ಅಲ್ಲಿಗೆ ಹೋಗೋಣ ಅಂತ ಇವತ್ತು ಬೆಳಗ್ಗೆನೇ ಹೊರಟಿದ್ವಿ. ಅಲ್ಲಿ ಸನ್ರೈಸ್ ಸಖತ್ತಾಗಿರುತ್ತೆ ಅಂತ ನಾವು ಸುಮಾರು ನಾಲ್ಕು ಐವತ್ತಕ್ಕೇ ನಮ್ಮ ಮನೆಯಿಂದ ಹೊರಟಿರೋದು. ನಮಗೆ ಹೈವೇ ಚೆನ್ನಾಗಿದೆ, ಅಂದರೆ ಹೋಗೋದಕ್ಕೆ ರೋಡ್ ಸಖತ್ತಾಗಿರೋದ್ರಿಂದ ಸ್ವಲ್ಪ ಬೇಗನೆ ಪ್ಲ್ಯಾನ್ ಮಾಡಿದ್ವಿ ಸನ್ರೈಸ್ಗೆ ಹೋಗೋಣ ಅಂತ. ಹಂಗಾಗಿ ನಾವು ದಾಬಸ್ಪೇಟೆ ಹತ್ರ ರೀಚ್ ಆಗೋ ಅಷ್ಟರಲ್ಲಿ ನಮಗೆ ಒಂದು ಐದು ಮುಕ್ಕಾಲು, ಐದು ಐದು ಮುಕ್ಕಾಲು ಆಗಿತ್ತು. ಐದು ಮುಕ್ಕಾಲು ಅಷ್ಟರಲ್ಲಿ ನಾವು ದಾಬಸ್ಪೇಟೆ ರೀಚ್ ಆದ್ವಿ. ಸುಮಾರು ಒಂದು ಏಳೆಂಟು ಬೈಕಿಂದ ಹೊರಟಿದ್ದು. ಇವತ್ತು ಕನ್ನಡ ರಾಜ್ಯೋತ್ಸವ ದಿನ ನಾವು ಪ್ಲ್ಯಾನ್ ಮಾಡಿರೋದು. ಹಂಗಾಗಿ ನಾವು ಬೆಳಗ್ಗೆನೆ ಸನ್ರೈಸು ನೋಡೋಕ್ಕೆ ಅಂತ ಹೇಳಿ ದಾಬಸ್ಪೇಟೆ ಹತ್ರ ಬಂದು ನಾಲ್ಕು ಐವತ್ತಕ್ಕೆ ಬಂದು ಸ್ವಲ್ಪ ಅಲ್ಲಿ ಎಲ್ಲರೂ ಸ್ವಲ್ಪ ಸುಸ್ತಾಗಿದ್ರು. ಹಂಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ವಿ. ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ರೆಸ್ಟ್ ಮಾಡಿ ನೋಡಿ ಎಲ್ಲ ಮೈ ಮುರಿತಾ ಇದ್ದಾರೆ ಬೆಳಗ್ಗೆನೆ ಎದ್ದಿರೋದ್ರಿಂದ. ಸಮರ್ಥ್ ಕೂಡ ಅಷ್ಟೇ, ನಾಲ್ಕೂವರೆಗೆ ಎದ್ದಿರೋದು. ನಾಲ್ಕೂವರೆಗೆ ಎದ್ದು ಅವನು ನಮ್ಮ ಜೊತೆ ಈ ಸರಿ ರೈಡಿಗೆ ಜಾಯ್ನ್ ಆಗಿದ್ದ. ಅದಾದಮೇಲೆ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ನಾವು ಮತ್ತೆ ದೇವರಾಯನದುರ್ಗ ರೋಡ್ ಕಡೆಯಿಂದ ರೈಡ್ ನಾವು ಸ್ಟಾರ್ಟ್ ಮಾಡಿದ್ವಿ. ರೋಡು ತುಂಬ ಚೆನ್ನಾಗಿದೆ, ಆ ರೋಡನ್ನು ತುಂಬ ಚೆನ್ನಾಗಿತ್ತು. ಹಂಗಾಗಿ ರೈಡ್ ನಮಗೆ ಮಾಡಿದ್ದು ಅಷ್ಟು ಕಷ್ಟ ಅನಿಸ್ಲಿಲ್ಲ. ಬೆಳಗ್ಗೆನೇ ರೈಡ್ ಮಾಡ್ತಾ ಇದ್ವಿ. ನೋಡಿ, ಆಲ್ರೆಡಿ ನಿಮಗೆ ಹಿಲ್ ವ್ಯೂ ಎಲ್ಲ ಕಾಣಿಸ್ತಾ ಇದೆ, ಇಲ್ಲಿಂದನೇ ನೋಡ್ಬೋದು. ಇವತ್ತು ಕನ್ನಡ ರಾಜ್ಯೋತ್ಸವ ಬೇರೆ, ಹಂಗಾಗಿ ಜನ ಜಾಸ್ತಿ ಇರ್ತಾರೆ ಅಂದ್ಕೊಂಡು ರೈಡ್ನ ಫಾಸ್ಟಾಗಿ ಹೋದ್ವಿ. ನಾವು ಆಲ್ಮೋಸ್ಟ್ ಸನ್ರೈಸ್ ಪಾಯಿಂಟು ರೀಚ್ ಆಗೋ ಅಷ್ಟರಲ್ಲಿ ಒಂದು ಏಳು ಗಂಟೆ ಆಗಿತ್ತು. ಸನ್ರೈಸ್ ವ್ಯೂನು ಸಿಕ್ತು ನಮಗೆ. ಅದಾದಮೇಲೆ ಅಲ್ಲಿ ಸುತ್ತಮುತ್ತ ವ್ಯೂ ಎಲ್ಲ ನೋಡ್ಕೊಂಡ್ವಿ. ಇದೆಲ್ಲ ವ್ಯೂ ತುಂಬಾ ಚೆನ್ನಾಗಿದೆ. ಇದು ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ಮೇಲಿಂದ ಟಾಪ್ ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಅದಾದಮೇಲೆ ಅಲ್ಲೇ ಸ್ವಲ್ಪ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ, ಸ್ವಲ್ಪ ನೋಡಿದ್ವಿ. ನೋಡಿ, ಮಂಗಗಳೆಲ್ಲ ಎಷ್ಟು ಕ್ಯೂಟಾಗಿ ಕೂತಿದ್ರು ಬಿಸಿಲಿಗೆ. ಅಂದರೆ ಅಂದರೆ ಚಳಿ ಆಗ್ತೈತಲ್ಲ, ಹಂಗಾಗಿ ಅವರೆಲ್ಲ ಬಿಸಿಲು ಕಾಯಿಸ್ಕೊಂಡು ಕೂತಿದ್ದಾರೆ. ನೋಡಿದ್ರೆ ಅಲ್ಲಿ ಟೆಂಪಲ್ ಕ್ಲೋಸ್ ಆಗಿತ್ತು. ಟೆಂಪಲ್ ಓಪನ್ ಆಗೋದು ಇನ್ನೂ ಸ್ವಲ್ಪ ಲೇಟ್ ಅಂದರು. ಹಂಗಾಗಿ ನಾವು ಅದಕ್ಕೋಸ್ಕರ ಕಾಯಕ್ಕೆ ಹೋಗಲಿಲ್ಲ. ಮತ್ತು ಅಲ್ಲೇ ಸ್ವಲ್ಪ ಆ ವ್ಯೂ ಎಲ್ಲ ನೋಡಿಕೊಂಡು ದೇವರಾಯನ ದುರ್ಗದ ಮೇಲೆಯಿಂದ ಆ ಟಾಪ್ ವ್ಯೂ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲಿನೇ ಸ್ವಲ್ಪ ಎಂಜಾಯ್ ಮಾಡಿ ಎಲ್ಲರೂ ಫೋಟೋ ಎಲ್ಲ ತಗೊಂಡು ಸ್ವಲ್ಪ ಅದಾದಮೇಲೆ ಅಲ್ಲೇ ಕೆಳಗಡೆ ಬಿಸಿ ಬಿಸಿ ಮ್ಯಾಗಿ ಎಲ್ಲ ಮಾಡಿಕೊಡ್ತಾಯಿದ್ರು. ಮಕ್ಕಳಿಗೆ ಮ್ಯಾಗಿ ಕೊಡಿಸ್ಕೊಂಡು ಇವರ ಇದೇ ನಮ್ಮ complete group, bike riders group. ಅಲ್ಲಿಂದ ನಾವು ಕೆಳಗಡೆ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿನೂ ಸ್ವಲ್ಪ ದೇವರ ದರ್ಶನ ಮಾಡಿಸ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಾಯಿತು. ಬೆಳಗ್ಗೆನೇ ಆಗಿದ್ದರಿಂದ ಅಷ್ಟು ಜನ ರಶ್ ಇರಲಿಲ್ಲ. ಅದಾದಮೇಲೆ ಹೋಮ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಅಲ್ಲೇ ದೇವಸ್ಥಾನ ಸುತ್ತಮುತ್ತ ಸ್ವಲ್ಪ ಹೊತ್ತು ಸುತ್ತಾಡಿಕೊಂಡು ಬಂದ್ವಿ. ಆ್ಯಕ್ಚುಲಿ ಇವತ್ತು ನವಂಬರ್ ಫಸ್ಟು, ತುಂಬ ಕ್ರೌಡ್ ಇರುತ್ತೆ ಅಂದ್ಕೊಂಡ್ವಿ, ಅದು ಇರಲಿಲ್ಲ. ಅದಾದಮೇಲೆ ಅಲ್ಲೇ ಇದ್ದಂಥ ಹೋಟೆಲಲ್ಲಿ ತಿಂಡಿ ತಿಂದ್ವಿ. ಚ ಸಖತ್ತಾಗಿತ್ತು. ಪುಳಿಯೋಗರೆ, ಚಿತ್ರಾನ್ನ ಮತ್ತು ಇಡ್ಲಿ ಎಲ್ಲ ತುಂಬ ಸೂಪರಾಗಿತ್ತು. ಇದಿಷ್ಟು ನಮ್ಮ ಇವತ್ತಿನ ಬೈಕ್ ರೈಡ್ ಸ್ಟೋರಿ. ಇಲ್ಲಿಗೆ ನಮ್ಮ ಇವತ್ತಿನ ಬೈಕ್ ರೈಡ್ ವಿಡಿಯೋ ಕಂಪ್ಲೀಟ್ ಆಯಿತು. Thank you for watching Jithi Diaries. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.